ఏ నైన్యూస్కి స్వాగత నను అమీన్ షేక్ ಕೊಪ್ಪಳದ ಕುಕನೂರು ತಾಲೂಕಿನ ಎರೆ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಉಡೇಲಕ್ಷ್ಮೀ ದೇವಿಗೆ ಮಳೆ ನಿಮಿತ್ತವಾಗಿ ಉತ್ತರಿ ಮಳೆ ಕೂಡಿದಾಗ ಪ್ರತಿ ವರ್ಷದಂತೆ ಈ ವರ್ಷವೂ ಪೂರ್ವಚ್ಚರ ಪದ್ಧತಿಯಂತೆ ಗ್ರಾಮದ ಭಕ್ತರು ಶ್ರೀ ಉಡೇಲಕ್ಷ್ಮೀ ದೇವಿಗೆ ಬೆಳಗ್ಗೆ ಆರು ಗಂಟೆಗೆ ವಿಶೇಷ ಪೂಜೆ ಸಲ್ಲಿಸಿ ರುದ್ರಾಭಿಷೇಕ ಮಾಡಿ ಶ್ರೀ ಗ್ರಾಮದೇವತೆಗೆ ಸೀರೆಯನ್ನು ಉಡಿಸಿ ಬಳೆ ತೊಡಿಸಿ ಹಾಲು ತುಪ್ಪ ನೈವೇದ್ಯ ಜೊತೆಗೆ ಜೋಳದ ಸಂಗಟಿ ಸಾಂಬಾರ್ ನೈವೇದ್ಯದಿಂದ ಪೂಜೆ ಸಲ್ಲಿಸಿ ಶ್ರೀ ಉಡೇ ಲ ಲಕ್ಷ್ಮೀ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಲಾಯಿತು ನಂತರ ಗ್ರಾಮದ ಎಲ್ಲಾ ಭಕ್ತರಿಗೆ ಶ್ರೀ ಲಕ್ಷ್ಮೀ ದೇವಿಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರೂ ಮಹಿಳೆಯರು ಗುಂಪು ಗುಂಪಾಗಿ ತೆರಳಿ ಮನೆಯಿಂದ ಸಿಹಿ ಪದಾರ್ಥದ ನೈವೇದ್ಯವನ್ನು ಮಹಿಳೆಯರು ಭಕ್ತಿಯಿಂದ ಶ್ರೀ ದೇವಿಗೆ ಪೂಜೆ ಸಲ್ಲಿಸಿ ಶ್ರೀ ದೇವಿ ದರ್ಶನ ಪಡೆದು ಪೂಜೆ ನಂತರ ಗ್ರಾಮದ ಮಹಿಳೆಯರು ಯುವಕರು ಹಿರಿಯರು ಬೇರೆ ಬೇರೆ ಊರಿನಿಂದ ಬಂದ ಭಕ್ತರು ಸೇರಿದಂತೆ ಅನೇಕ ಭಕ್ತರು ರುಚಿ ರುಚಿಯಾದ ಸಿಹಿ ತಿಂಡಿಯ ಸಿರಾ ಸಂಗಟಿ ಸಾರಿನ ಪ್ರಸಾದವನ್ನು ವಿಜೃಂಭಣೆಯಿಂದ ಸ್ವೀಕರಿಸಿ ಸರ್ವ ಧರ್ಮದ ಎಲ್ಲ ಭಕ್ತರು ಆನಂದಿಸಿದ್ರು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ್ರವರು ತಿಳಿಸಿದರು ಈ ಸಂದರ್ಭದಲ್ಲಿ ಶ್ರೀ ಉಡೇಲಕ್ಷ್ಮೀ ದೇವಿ ಟ್ರಸ್ಟ್ ಕಮಿಟಿ ಸದಸ್ಯರು ಗ್ರಾಮದ ಎಲ್ಲ ಸದ್ಭಕ್ತರು ಗುರುವರು ಗುರು ಹಿರಿಯರು ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ವರದಿ ಅಂದಪ್ಪ ಕೋಳೂರ್ ಕೊಪ್ಪಳ ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಎಳೆಂಚ ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಉಡಯಲಕ್ಷ್ಮಿ ದೇವಿಗೆ ಉತ್ರಿ ಕೂಡಿದ ತಕ್ಷಣ ಪ್ರತಿ ವರ್ಷದಂತೆ ಈ ವರ್ಷವೂ ಉತ್ರಿಮಳಿ ಯಾವಾಗ ಕೊಡುತ್ತಾ ಅವಾಗ ಪ್ರತಿ ವರ್ಷವೂ ಉಡಿತ ದೇವರಿಗೆ ಒಂದು ಉಡಿ ತುಂಬ ಪದ್ಧತಿ ಪ್ರಕಾರ ಹಿಂದಿನ ಸಂಪ್ರದಾಯ ಪ್ರಕಾರ ಉಡಿ ತುಂಬಿ ಆ ಒಂದು ಪೂಜೆ ಸಲ್ಲಿಸಿ ಮುಂಜಾನೆ ಬೆಳಗ್ಗೆ ಅವ್ರು ರುದ್ರಾಭಿಷೇಕ ಮಾಡಿ ಯಾ ಮಹಿಳೆಯರು ಏನೈತೆ ಅದು ಎಲ್ಲ ಪೂಜೆ ಕಾರ್ಯಕ್ರಮ ನಂತರ ಮುಗಿದ ನಂತರ ಗ್ರಾಮದಿಂದ ಮಹಿಳೆಯರು ಎಲ್ಲರೂ ಇಲ್ಲೇನು ತಮ್ಮ ಶೀಪ ಪದಾರ್ಥಗಳು ಮಾಡಿದ್ದನ್ನು ಆ ನೈವೇದ್ಯ ಅರ್ಪಿಸಿ ಅವ್ರಿಗೆಲ್ಲರೂ ಒಂದು ಇದನ್ನು ಪೂಜೆ ಸಲ್ಲಿಸಿ ಆ ಯುವಕರಾತು ಇವು ಹಿರಿಯರಾತು ಪೂಜೆ ಸಲ್ಲಿಸಿ ಅದೇನು ಅಲ್ಲಿ ಅನ್ನ ಸಂತರ್ಪಣೆ ಮಾಡಿರ್ತಾರೆ ಆ ಪ್ರಸಾದ ಮಾಡಿ ಅನ್ನ ಸಾರು ಮಾಡಿ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಎಲ್ಲರೂ ಜಿಲ್ಲಾ ಕುಮೂರು ತಾಲೂಕಿನ ಎರಸಿನ ಗ್ರಾಮದ ನಮ್ಮ ಉಡೇದ ಲಕ್ಷ್ಮಮ್ಮ ಅಂತ ಇಡೀ ದೇವಸ್ಥಾನ ಈ ದೇವಸ್ಥಾನದಲ್ಲಿ ನಾವು ಪ್ರತಿ ವರ್ಷ ಉತ್ರಿ ಮಳೆಗೆ ನಾವು ಒಂದು ವಾರದಾಗ ಮಂಗಳವಾರ ಇಲ್ಲ ಶುಕ್ರವಾರ ಮಾಡ್ಕಂತ ಹಿಂದಿನ ಪದ್ಧತಿ ಅಂತ ಮಾತಾಡ್ಕೊಂತ ಮಾಡ್ಕಂತ ಬಂದಾರ ಈಗನು ಮಾಡ್ಕೊತ ಅಂಟಿವಿ ಇವತ್ತು ಬೆಳಗ್ಗೆ ಮಳೆ ಶುರುವಾಗೈತಿ ಸುತ್ತಲೀ ಮಳಿ ಆದ್ರೂ ನಮ್ಮೂರಿಗೆ ಮಳೆ ಇದ್ದಿಲ್ಲ ಈ ಮಾಡ್ಲಿ ಅನ್ನ ಬಿಟ್ಟಿದ್ಲ ಲಕ್ಷ್ಮಮ್ಮ ಆದ್ರೂ ಇವತ್ತು ಮಳೆ ಇವತ್ತು ಬೆಳಗ್ಗೆ ಶುರು ಐತಿ ಪ್ರತಿ ವರ್ಷ ಅಂತ ಮಾಡ್ಕೊಳ್ತಾ ನಾವು ಇದೇ ರೀತಿಯಾಗಿ ಮಾಡಾಕತ್ತೀವಿ ಆದರೂ ಮಳೆ ನಮಗ ಕಮ್ಮಿ ಪ್ರಮಾಣದಲ್ಲಿ ಮಳೆ ಐತಿ ಆದರೂ ನಾವು ಪ್ರತಿ ವರ್ಷ ಮಳೆಗೆ ಅದಕ್ಕೆ ಸಂಬಂಧ ಇಲ್ಲ ನಮ್ಮ ಪ್ರತಿ ವರ್ಷನೂ ಇದನ್ನ ಮಾಡ್ಕೊಳ್ತಾನೆ ಬಂದೀವಿ ಇದು ಪ್ರತಿ ವರ್ಷನೂ ಇದನ್ನ ಮಾಡೇ ಮಾಡ್ತೀವಿ ಅದು ನಮ್ಮ ಸಂಪ್ರದಾಯ ಐತಿ ವರ್ಷದ್ದು ವರ್ಷ ಅದು ಸಂಪ್ರದಾಯ ಐತಿ ಆ ಸಂಪ್ರದಾಯ ಪ್ರಕಾರ ನಾವು ಮಾಡೇ ಮಾಡ್ತೀವಿ

ನಮಸ್ಕಾರ ಕರ್ನಾಟಕ ಗೆ ಸ್ವಾಗತ ನನ್ನ ಹೆಸರು ಅರುಣ್ ಕುಮಾರ್ ನನ್ನ ಹೆಸರು ತೇಜಸ್ವಿನಿ ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ ಥ್ಯಾಂಕ್ ಯು